ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇವತ್ತಿನ ವಿಡಿಯೋ ನೋಡೋದಾದರೆ, ಇವತ್ತಿನ ವಿಡಿಯೋದಲ್ಲಿ ಆಹಾರ ಇಲಾಖೆಯಿಂದ ಎಲ್ಲ ಪಡಿತರ ಚೀಟಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. A P L card ಹಾಗೆ B P L card ಪಡಿತರ ಚೀಟಿದಾರರಿಗೆ ಫುಲ್ಲು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಈ ಥರ ಅವಕಾಶ ಮತ್ತೆ ಮತ್ತೆ ಸರ್ಕಾರದಿಂದ ಕೊಡೋದಿಲ್ಲ. ಹಾಗಾಗಿ ನಿಮ್ಮ ಪ್ರ ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ ಹೋಲ್ಡರ್ಸಿಗೆ ಈ ಲಿಂಕ್ನ ಶೇರ್ ಮಾಡಲೇಬೇಕು ನೀವು. ಏನಪ್ಪ ಅದು ವಿಷಯ ಅಂತಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ನಂತರ ಯಾರ್ದೆಲ್ಲ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು ನೋಡಿ, ಈಗ ಇ ಕೆ ವೈ ಸಿ ಆಗಿಲ್ಲ ಅಂತನಾದರೂ ಆಗಿರ್ಬೋದು, ಅಥವಾ ನೀವು ಕಂಟಿನ್ಯೂಸ್ ಆರು ತಿಂಗಳಿಂದ ರೇಷನ್ ತಗೊಂಡಿಲ್ಲ, ರೇಷನ್ ಡಿಪೋಗಳಿಗೆ ಹೋಗಿ ಅಂತ ಕ್ಯಾನ್ಸಲ್ ಮಾಡಿರ್ತಾರೆ. ಇನ್ನು ಕೆಲವ್ರದ್ದು ಮೂರು ಎಕರೆಗಿಂತ ಜಾಸ್ತಿ ಹೆಚ್ಚು ಹೆಚ್ಚಿನ ಭೂಮಿ ಇದೆ, ಇವರು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಅರ್ಹತೆ ಇಲ್ಲ ಅಂದ್ಬಿಟ್ಟು ಅವ್ರದ್ದು ಕೂಡ ಕ್ಯಾನ್ಸಲ್ ಆಗಿರುತ್ತೆ. ಈ ಮೂರು ರೀಸನಿಂದ ನಿಮ್ಮ ರೇಷನ್ ಕಾರ್ಡ್ ಏನಾರ ಕ್ಯಾನ್ಸಲ್ ಆಗಿತ್ತು ಅಂದರೆ ನೀವು ಮತ್ತೆ ರೀ ಅಪ್ಲೈ ಮಾಡಿ ನಿಮ್ಮ ರೇಷನ್ ಕಾರ್ಡ್ನ ಆ್ಯಕ್ಟಿವ್ ಮಾಡ್ಕೊಡ್ಬೋದು. ಈ ಒಂದು ಅವಕಾಶನ ಆಹಾರ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಹೌದು, ಯಾರೆಲ್ಲ ಇ ಕೆ ವೈ ಸಿ ಹಾಗೆ ನಾನು ಆಗಲೇ ಹೇಳ್ದಂಗೆ ಸಿಕ್ಸ್ ಮಂತ್ಸಿಂದ ಕಂಟಿನ್ಯೂಸ್ ರೇಷನ್ ತೊಗೊಂಡಿರಲ್ಲ, ಹಾಗೆ ಮೂರು ಎಕರೆಗಿಂತ ಜಾಸ್ತಿ ಭೂಮಿ ಇದೆ ಅಂತ ಕ್ಯಾನ್ಸಲ್ ಮಾಡಿರೋರು, ಈ ಮೂರು ಜನ ಮೂರು ರೀಸನಿಂದ ಕ್ಯಾನ್ಸಲ್ ಆಗಿದೆ. ನೀವು ಖಂಡಿತ ರೀ ಅಪ್ಲೈ ಮಾಡಬಹುದು. ಎಲ್ಲಪ್ಪ ಅಂತಂದರೆ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಒಳಗೆ ನಿಮ್ಮೆಲ್ಲರಿಗೂ ಕೂಡ ರೀ ಅಪ್ಲಿಕೇಶನ್ ಮಾಡೋಕ್ಕೆ ಅವಕಾಶನ ಮಾಡಿಕೊಡ್ತಾರಂತೆ ಆಹಾರ ಇಲಾಖೆಯಿಂದ. ಸೊ ನೀವು ರೀ ಅಪ್ಲೈ ಮಾಡಿ, ನೀವು ಮತ್ತೆ ಇ ಕೆ ವೈ ಸಿ ಮಾಡಿಸ್ಕೊಂಡು ನೀವು ಮತ್ತೆ ನಿಮ್ಮ ಕಾರ್ಡ್ಗಳನ್ನ ಆ್ಯಕ್ಟಿವ್ ಮಾಡಿಸ್ಕೊಂಡು ನೀವು ಮುಂಚೆ ಹೇಗೆ ಯೂಸ್ ಮಾಡ್ತಿದ್ರೋ ಆ ಥರ ಯೂಸ್ ಮಾಡ್ಕೋಬೋದು. ಖಂಡಿತ ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಹಾಗೆ ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅಂತ ಕ್ಯಾನ್ಸಲ್ ಮಾಡಿದರೆ, ಅಥವಾ ನೀವೇನಾರ ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ಅಂತ ಕ್ಯಾನ್ಸಲ್ ಮಾಡಿದರೆ ನಿಮಗೆ ಬರೋದಿಲ್ಲ. ಕೇವಲ ಮೂರು ರೀಸನ್, ನಾನು ಆಗಲೇ ಹೇಳ್ದಂಗೆ ಆ ಮೂರು ರೀಸನ್ಗೆ ಮಾತ್ರ ರೀ ಅಪ್ಲೈ ಮಾಡೋಕ್ಕೆ ಅವಕಾಶನ ಮಾಡಿಕೊಡೋದು. ಸೊ ಈ ಅವಕಾಶನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಹಾಗಾಗಿ ಹೇಳಿದ್ದು ಪೂರ್ತಿ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ ಅಂತ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ರೇಷನ್ ಕಾರ್ಡ್ ಹೋಲ್ಡರ್ಸಿಗೂ ಕೂಡ ಶೇರ್ ಮಾಡಿ, ಖಂಡಿತ ನಿಮ್ಮಿಂದ ಅವರಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಾಕಷ್ಟು ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು ಅವಾಗ, ಇ ಕೆ ವೈ ಸಿ ಆಗಿಲ್ಲ ಅಂತ ಆಗಿರ್ಬೋದು, ಅಥವಾ ನಾನು ಆಗಲೇ ಹೇಳ್ದಂಗೆ ಸಿಕ್ಸ್ ಮಂತ್ಸಿಂದ ತ್ರೀ ಮಂತ್ಸಿಂದ ರೇಷನ್ ಕಾರ್ಡ್ ರೇಷನ್ ತೊಗೊಂಡಿಲ್ಲ ಅಂದರೆ ಕ್ಯಾನ್ಸಲ್ ಮಾಡಿ ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದರು. ಹಾಗಾಗಿ ಇದ್ರ ಬಗ್ಗೆ ತುಂಬ ಆಕ್ರೋಶನ, ಇದ್ರ ವಿರುದ್ಧ ತುಂಬ ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ರು ಜನಸಾಮಾನ್ಯರು. ಬಟ್ ಇವಾಗ ಮತ್ತೆ ರಿಯಾಕ್ಟಿವೇಟ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಆಹಾರ ಇಲಾಖೆಯಿಂದನೇ ಅಪ್ಡೇಟ್ನ ಬಂದಿರೋದು. ಸೊ ಹಾಗಾಗಿ ಖಂಡಿತವಾಗ್ಲೂ ಮತ್ತೆ ರೀ ಅಪ್ಲೈ ಮಾಡೋಕ್ಕೆ ಯಾವಾಗ ಅವಕಾಶ ಮಾಡಿಕೊಡ್ತಾರೆ, ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಒಳಗೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಯಾವಾಗ ಅಂತ ನಂಗೆ ಅಪ್ಡೇಟ್ ಬಂದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ.
ನಿಮಗೆ ಈ ಮತ್ತೆ ರೀಆಕ್ಟಿವೇಶನ್ ಮಾಡ್ಕೊಡ್ತಿರೋದ್ರ ಬಗ್ಗೆ ಏನು ಅನಿಸಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಆಗಲೇ ಹೇಳ್ದಂಗೆ ಎಲ್ಲ A P L ಹಾಗೆ B P L ration card ಹೋಲ್ಡರ್ಸಿಗೆ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಇತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಏನೇ ಸರ್ಕಾರದಿಂದ ಅಪ್ಡೇಟ್ ಬಂದು ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.